ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಮಾತು ನನ್ನ ಜೀವನದಲ್ಲಿ ಏನೇನೆಲ್ಲ ಆಯಿತು, ನಾನು ಎಷ್ಟು ಮಾತಾಡ್ತಾ ಇದ್ದೆ, ಇವಾಗ ಯಾಕೆ ನಾನು ಮಾತು ಕಡಿಮೆ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಅಷ್ಟೇ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಬೇರೆಯವರು ಏನು ಮಾತಾಡ್ತಾರೋ ಏನು ಬಿಡ್ತಾರೋ ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಯಾಕೆಂದರೆ ಬೇರೆಯವ್ರಿಗೆ ಬುದ್ಧಿ ಹೇಳೋ ಅಷ್ಟು ದೊಡ್ಡವಳಂತೂ ನಾನಲ್ಲ. ಹಂಗಾಗಿ ನನ್ನ ಜೀವನದಾಗೆ ನಾನೇನು ಅನುಭವಿಸಿದ್ದೆ ಅಲ್ಲ, ಅದ್ರ ಬಗ್ಗೆ ಅಷ್ಟೇ ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ನಾವು ಮೊದಲು ಹದಿನಾಲ್ಕು ವರ್ಷ ಒಂದೇ ಮನೇಲಿ ಇದ್ದಿದ್ದು. ಓನರ್ ಅಷ್ಟೇ ತುಂಬ ಒಳ್ಳೆಯವರು ಅವರು. ನಾವೆಷ್ಟು ಗಲಾಟೆ ಮಾಡ್ತಾಯಿದ್ವಿ, ಎಷ್ಟು ಮಾತಾಡ್ತಾ ಇದ್ವಿ, ಆದರೂ ಯಾವತ್ತೂ ಅವರು ನೀವು ಯಾಕೆ ಹಿಂಗೆ ಮಾತಾಡ್ತಿದ್ದೀರಾ, ಏನು ಯಾಕೆ ಗಲಾಟೆ ಮಾಡ್ತೀರ ಅಂತ ಕೇಳ್ತಿರ್ಲಿಲ್ಲ. ಅವರು ನಮ್ಮ ಜೊತೆ ಸೇರಿಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ತಮಾಷೆ ಮಾಡ್ತಾಯಿದ್ರು. ತುಂಬ ಒಳ್ಳೆ ಓನರ್ ಅವರು. ವಠಾರದ ಮನೆಗಳು ಅಂದರೆ ಗೊತ್ತಿರುತ್ತಲ್ವ, ಹತ್ತು ಹದಿನೈದು ಮನೆ ಎಲ್ಲ ಒಂದೇ ಕಡೆ ಇರುತ್ತೆ, ಆ ಥರನೇ ಇದ್ದಿದ್ದು ನಾವೂ. ಅಲ್ಲಿ ನನಗೆ ಸುಮಾರಷ್ಟು ಜನ ಫ್ರೆಂಡ್ಸ್ ಇದ್ದರು. ಯಾಕೆಂದರೆ ನಾವು ಹದಿನಾಲ್ಕು ವರ್ಷ ಒಂದೇ ಮನೇಲಿ ಇದ್ದಿದ್ದರಿಂದ ಅಲ್ಲಿರೋರೆಲ್ಲರೂ ನನಗೆ ಫ್ರೆಂಡ್ ಆಗಿದ್ದರು. ತುಂಬ ಚೆನ್ನಾಗಿದ್ವಿ. ಸುಜಾತರಾಗಿರ್ಬೋದು, ಪವಿ ಆಗಿರ್ಬೋದು, ಗೀತಾ, ಮಾಯಣ್ಣ, ಹೇಮಕ್ಕ, ಕಲ್ಪನಕ್ಕ, ರವಿ ಅಣ್ಣ, ಆನಂದಣ್ಣ, ಉಮೇಶ್ ಅಣ್ಣ, ಎಲ್ಲರೂ ಸೇರಿಕೊಂಡು ತುಂಬ ಸಂಡೇ ಬಂತು ಅಂದರೆ ಮಾತ್ರ ನಮ್ಗೆ ಹಬ್ಬ ಥರ ಇರೋದು. ಹಂಗಾಗಿ ನಮ್ಮನ್ನು ಗಲಾಟೆ ಗ್ಯಾಂಗ್ ಅಂತಲೇ ಕರಿಬೋದು ನಮ್ಮ ಗ್ಯಾಂಗಿಗೆ. ಅಷ್ಟು ಗಲಾಟೆ ಮಾಡ್ತಾಯಿದ್ವಿ. ಊರಿಂದ ಯಾರಾದರೂ ಬಂದರೆ, ಅಂದರೆ ನಮ್ಮ ಅತ್ತೆ ಆಗಲಿ ನಮ್ಮ ಅಪ್ಪರಾಗಲಿ ಅಥವಾ ಯಾರಾದರೂ ಬಂದರೆ ಹೇಳೋದು, ನಮ್ಮ ಅತ್ತೆನೂ ಅದೇ ಹೇಳೋದು. ನಮ್ಮ ಅಪ್ಪನ ತಂಗಿ ಹನುಮಂತತ್ತೆ ಅಂತ ಐತೆ, ಏನವ್ವ ಮಲ್ಗೋಕ್ಕೂ ಬಿಡೋದಿಲ್ಲ ನಿಮ್ಮ ಮನೆ, ಲಕ್ಕೆರೆ ಸಂತೆ ಆಗೈತಲ್ಲವ ನಿಮ್ಮ ಮನೆ, ಇಷ್ಟು ಜನ ಏನು ಇಷ್ಟು ಮಾತಾಡಿಕೊಂಡು ಮಲ್ಗೋಕ್ಕೂ ಬಿಡಲ್ಲ ಮಧ್ಯಾಹ್ನ ಟೈಮು ಅಂತೆಲ್ಲ ಅಷ್ಟು ಜನ. ಯಾಕಂದರೆ ಇವಾಗ ನಾವು ಟೈಲರ್ ಅಂದಮೇಲೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನಾವು ಕಿತ್ತಾಡ್ಕೊಂಡಿದ್ರೆ ಯಾರು ಬರ್ತಾರೆ? ಅಪ್ಪ ತಿಂಗಳ ತಿಂಗಳ ನಮ್ಮನ್ನು ನೋಡ್ಕೊಂಡು ಹೋಗೋಕೆ ಅಂತ ಬರೋರು. ಬಂದರೆ ಮಧ್ಯಾಹ್ನ ಟೈಮ್ನಾಗ ಕೆಲ್ಸಕ್ಕೆ ಹೋಗ್ಬಿಡ್ತಾ ಇದ್ನಲ್ಲ ನನ್ನ ಮಗನ ಕರ್ಕೊಂಡು, ಭಜನೆ ಪದ ಆಡಿಕೊಂಡು ಹಿಂಗೆ ಕೂತ್ಕೊಂಡಿರೋರು. ನಮ್ಮ ವಠಾರದವರೆಲ್ಲ ಕೇಳೋರು, ನಿಮ್ಮಪ್ಪ ಎಷ್ಟು ಚೆನ್ನಾಗಿ ಭಜನೆ ಪದ ಎಲ್ಲ ಆಡ್ತಾರೆ ಅಂತ ಹೇಳೋರು. ಅಪ್ಪಂಗೆ ಹೇಳ್ಬಿಟ್ಟು ಕೆಲ್ಸಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ನನ್ನ ಮಗನ ಕರ್ಕೊಂಡು ಕೆಲ್ಸಕ್ಕೆ ಹೋದೆ. ಅಲ್ಲಿ ಆಯಾ ಇರ್ತಾಯಿದ್ರು, ಮಕ್ಳು ನೋಡ್ಕೊಳ್ಳೋರು. ಅವ್ರ ಹತ್ರ ನನ್ನ ಮಗನ್ನ ಬಿಟ್ಟು ನಾನು ಮೇಲ್ಗಡೆ ಮೂರನೇ ಫ್ಲೋರ್ಗೆ ಹೋಗಿ ಕೆಲಸ ಮಾಡಬೇಕಿತ್ತು. ಅವ್ನು ಕೆಳಗಡೆ ಇರೋನು. ಎರಡೆರಡು ಗಂಟೆಗೆ ಒಂದ್ಸರಿ ಹಾಲು ಕುಡ್ಸೋದಕ್ಕೆ ಪರ್ಮಿಷನ್ ಕೊಡೋರು. ಆವಾಗ ಹೋಗಿ ಹಾಲು ಕುಡಿಸಿ ಮತ್ತೆ ಬಂದು ಕೆಲಸ ಮಾಡ್ತಾಯಿದ್ವಿ. ಅದೇ ಥರ ಅವತ್ತೂ ಕೆಲಸ ಮಾಡ್ತಾಯಿದ್ದೆ. ಒಂದು ಗಂಟೆ ಆಗಿತ್ತು. ಸೂಪರ್ವೈಸರ್ ಬಂದು ತುಂಬ ಬೈ ಬೈಯೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಎಲ್ಲರ ಮುಂದೆ ನಿಲ್ಲಿಸ್ಬಿಟ್ಟು ಸಿಕ್ಕಾಪಟ್ಟೆ ಬೈದರು. ನನಗೆ ಹಿಂಗೆ ಬೈದ್ರಲ್ಲ ಅಂದರೆ ಅದಕ್ಕೆ ಮುಂಚೆನೂ ಒಂದು ಐದಾರು ಸರಿ ಅದೇ ಥರನೇ ಬೈದಿದ್ರು ಅವರು. ಅದೆಲ್ಲ ಕೇಳಿಸ್ಕೊಂಬಿಟ್ಟು ನನಗೆ ಸಖತ್ ಬೇಜಾರಾಗೋಯ್ತು. ಏನಪ್ಪ ಇದು ಜೀವನ ಅಂತಂದು ಹೇಳ್ಬಿಟ್ಟು ಬಾತ್ರೂಮ್ ಒಳಗಡೆ ಹೋಗಿ ನನಗೆ ಎಷ್ಟು ಸಮಾಧಾನ ಆಗುತ್ತೋ ಅಷ್ಟು ಎಲ್ಲ ಅತ್ಬಿಟ್ಟು ಮತ್ತೆ ಬಂದು ಕೂತ್ಕೊಂಡು ಯಾರ ಹತ್ರನೂ ಮಾತಾಡಲಿಲ್ಲ. ಏನೇನೋ ಕೆಟ್ಟ ಕೆಟ್ಟ ಯೋಚನೆಗಳೆಲ್ಲ ಓಡೋದು ತಲೇಲಿ. ಅದಕ್ಕೆ ನಾನು ಯಾರ ಹತ್ರನೂ ಏನೂ ಮಾತಾಡ್ದಿರಾ ಸೈಲೆಂಟಾಗಿ ಕೆಲಸ ಮಾಡಿಕೊಂಡು ಐದೂವರೆವರೆಗೂ ಐದುವರೆಗೆ ನನ್ನ ಮಗನ ಕರ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದರೂ ನನಗೆ ಯಾರ ಹತ್ರನೂ ಏನೂ ಮಾತಾಡೋಕೆ ಇಷ್ಟ ಆಗಿರಲಿಲ್ಲ. ಬಂದು ಕೆಲಸ ಎಲ್ಲ ಮಾಡಿ ಅಪ್ಪಂಗೆ ಊಟಕ್ಕೆಲ್ಲ ಕೊಟ್ಬಿಟ್ಟು ಹಾಸಿಗೆ ಹಾಸಿ ಕೊಟ್ಬಿಟ್ಟು ಮಲ್ಗೋಕ್ಕೆ ಅಂತ ನಾನು ಮಲ್ಗೋಣ ಅಂತ ಹೋಗ್ತಿದ್ದೆ. ಅಷ್ಟೊತ್ತಿಗೆ ಅಪ್ಪ ಕೇಳಿದ್ರು. ಅಪ್ಪನೂ ಕೆಲಸದಿಂದ ಬಂದಾಗಿಂದ ನನ್ನ ನೋಡಿದ್ದಾರೆ, ಯಾಕೋ ಸಪ್ಪಗಿದ್ದಾಳಲ್ಲ, ಏನು ಹತ್ತು ಹತ್ತು ಮುಖ ಎಲ್ಲ ಊದ್ಕೊಂಡಿತ್ತಲ್ಲ, ಅವ್ರಿಗೇನೋ ಗೊತ್ತಾಗೈತೆ, ತಡ್ಕೊಳಕ್ಕಾಗಿಲ್ಲ ಕೇಳಿದ್ರು. ನಾನು ಯಾವತ್ತೂ ನಮ್ಮ ಅಪ್ಪನ ಎದುರುಗಡೆ ಯಾವತ್ತೂ ನಾನು ನನ್ನ ಕಷ್ಟ ಏನು ಸುಖ ಯಾವತ್ತೂ ನಾನು ಹೇಳ್ತಾ, ಯಾಕೆಂದರೆ ಕೊರಗ್ತಾರೆ, ಯಾರಿಗೆ ತಾನೇ ಇಷ್ಟ ಇರುತ್ತೆ ಹೇಳಿ, ತನ್ನ ಮಕ್ಕಳು ಕಷ್ಟದಲ್ಲಿರೋವಾಗ ನೋಡಿ ಸಹಿಸ್ಕೊಳಕ್ಕಾಗಲ್ವಲ್ಲ, ಆಗ್ಲಿಲ್ಲ. ಎದುರುಗಡೆ ನಿಂತ್ಕೊಂಡು ಯಾವತ್ತೂ ನಾನು ಮಾತಾಡ್ದವಳು ಅಲ್ಲ. ಅದಕ್ಕೆ ನಾನೇನು ಹೇಳಲಿಲ್ಲ. ಆದರೂ ಅಪ್ಪ ತಡ್ಕೊಳಕ್ಕಾಗಿಲ್ವಲ್ಲ, ಕೇಳಿದ್ರು, ಏನಾಯಿತು ಹೇಳು ಹೇಳು ಅಂತ. ಅದಕ್ಕೆ ನಾನು ಬೇಜಾರಲ್ಲಿ ಏನು ಹೇಳಲಿಲ್ಲ ಅಂದರೂ ತುಂಬ ಕೇಳು ಕೇಳ್ತಾನೇ ಇದ್ದರು. ಅದಕ್ಕೆ ನಾನು ಹೇಳ್ದೆ, ಎಲ್ಲ ನಿನ್ನಿಂದಾನೇ ಅಂತ. ಅಷ್ಟೇ, ಅಪ್ಪ ನನ್ನ ಹತ್ರ ಏನೂ ಮಾತಾಡಲಿಲ್ಲ. ಹೋಗಿ ಮಲ್ಕೊಂಡ್ರು. ಎರಡು ಮೂರು ದಿನ ಇದ್ದರು, ಆಮೇಲೆ ಊರಿಗೆ ಹೋದರು. ಇದಾಗಿದ್ದು ಎರಡು ಸಾವಿರದ ಎಂಟು ಎರಡು ಸಾವಿರದ ಒಂಬತ್ತರಲ್ಲಿ ಇದಾಗಿದ್ದು. ಸರಿ, ಅದು ಅಲ್ಲಿಗೆ ಮರ್ತೋಯ್ತು. ಎರಡು ಸಾವಿರದ ಹದಿನೇಳು ಡಿಸೆಂಬರ್ ಮೂವತ್ತನೇ ತಾರೀಕು ಫೋನ್ ಮಾಡಿದ್ರು, ನಾನು ನಿನ್ನ ಹತ್ರ ಮಾತಾಡಬೇಕು ಕಣವ್ವ ಬಾ ಅಂತಂದು. ಯಾವತ್ತೂ ನಮ್ಮಪ್ಪ ಇಷ್ಟು ಹಠ ಮಾಡಿ ಕರೆದವರೇ ಅಲ್ಲ. ಸರಿ, ಯಾಕೋ ತುಂಬ ಹಠ ಮಾಡ್ತಾಯಿತ್ತಲ್ಲ, ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು ನನ್ನ ಮಗನ್ನ ಇಲ್ಲೇ ಬಿಟ್ಬಿಟ್ಟು ಹಂಗೆ ರಿಟರ್ನ್ ಬರೋಣ ಅಂದ್ಬಿಟ್ಟು ನಾನು ಊರಿಗೆ ಹೋದೆ. ನಾನು ಹೋಗೋ ಅಷ್ಟ್ರಲ್ಲಿ ಅಪ್ಪ ರೈಲ್ವೆ ಸ್ಟೇಷನಲ್ಲಿ ಆಗಲೇ ಕಾಯ್ಕೊಂಡು ಕೂತಿತ್ತು ನನಗೋಸ್ಕರ. ಹೋದೋ, ಸಿಕ್ತು. ಆಮೇಲೆ ಇಬ್ಬರು ಮನೆಗೆ ಸ್ವಲ್ಪ ರೇಷನ್ನು ಅದು ಬೇಕಾಗಿತ್ತು, ಅಪ್ಪಂಗೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕಾಗಿತ್ತು, ತೋರಿಸ್ಬಿಟ್ಟು ಸರಿ ನಾನು ಇಲ್ಲಿಂದ ಹಿಂಗೆ ಹೋಗ್ತೀನಿ, ನೀನು ಊರಿಗೆ ಹೋಗು, ನಾನು ಮಗುನ ಬಿಟ್ಟು ಬಂದಿನಲ್ಲ, ನಾನು ಬೆಂಗ್ಳೂರಿಗೆ ಹೋಗ್ಬಿಡ್ತೀನಿ ಅಂದ್ರೂ ಕೇಳಲಿಲ್ಲ ನಮ್ಮಪ್ಪ. ಇಲ್ಲ ಮನೆಗೆ ಬಾ. ಸರಿ, ನಮ್ಮಪ್ಪ ಯಾವತ್ತೂ ಇಷ್ಟು ಹಠ ಮಾಡಿಲ್ವಲ್ಲ, ಇವತ್ತು ಯಾಕೋ ಇಷ್ಟೊಂದು ಹಠ ಮಾಡ್ತೈತೆ ಅಂತಂದು ಹೇಳ್ಬಿಟ್ಟು ನಾನು ಅಪ್ಪ ಇಬ್ಬರು ಊರಿಗೆ ಹೋದ್ವಿ. ಊರಿಗೆ ಹೋಗೋ ಅಷ್ಟರಲ್ಲಿ ನಮ್ಮವ್ವ ಮೀನು ಸಾರೆಲ್ಲ ಮಾಡಿಟ್ಟಿತ್ತು, ಎಲ್ಲ ಊಟ ಮಾಡಿಕೊಂಡು ಸರಿ ವಾಪಸ್ ಬರೋಣ ಅಂತ ರೆಡಿಯಾಗಿ ನಮ್ಮವ್ವನ ಕಾಲಿಗೆಲ್ಲ ನಮಸ್ಕಾರ ಮಾಡಿ ಸರಿ ನಮ್ಮ ಅಪ್ಪಂಗೂ ನಮಸ್ಕಾರ ಮಾಡೋಣ ಅಂತ ಹೋದೆ. ನಮ್ಮಪ್ಪ ಅಳೋಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ರು. ಎಷ್ಟು ಅಳ್ತಾ ಇದ್ದಾರೆ ಅಂದರೆ ಚಿಕ್ಕ ಮಕ್ಕಳು ಒದ್ದಾಡಿ ಅಳ್ದಾಡಿ ಅಳ್ತಾರಲ್ಲ ಆ ಥರ ಅಳ್ತಾ ಇದ್ದಾರೆ. ನಮ್ಮಪ್ಪ ಆ ಥರ ಅತ್ತಿದ್ದು ಯಾವತ್ತೂ ನೋಡಿಲ್ಲ ನಾನು. ಆಮೇಲೆ ನಮ್ಮವ್ವನ ಕೇಳಿದೆ, ಯಾಕವ್ವ ನೀನೇನಾರು ಅಂದ ಅಂತ. ಅದಕ್ಕೆ ನಮ್ಮವ್ವ ಅಂತೂ ನಾನೇನು ಅಂದಿಲ್ಲ ಕಣವ್ವ, ಯಾಕೆ ಹಂಗೆ ಅಳ್ತಾ ಇದ್ದಯ್ಯಪ್ಪ ಗೊತ್ತಾಕ್ಕಲ್ಲ ಏನಿಲ್ಲ ಅಂತ ಮೂರೂ ಜನ ಸೇರ್ಕೊಂಡು ಅಳ್ತಾ ಇದ್ವಿ. ಆಮೇಲೆ ನಾನೇ ಸ್ವಲ್ಪ ಸಮಾಧಾನ ಎಲ್ಲ ಮಾಡಿ ನೀರು ಕುಡಿಸಿ, ಆಮೇಲೆ ಏನಾಯ್ತಪ್ಪ ಯಾಕೆ ಹಿಂಗೆ ಅಳ್ತಾ ಇದೀಯ, ಏನಾಗೈತೆ ನಿನಗೆ, ಯಾರಾದರೂ ಏನಾರು ಅಂದ್ರ ಅಂತ ಕೇಳಿದೆ. ಆಮೇಲೆ ಅಪ್ಪ ಅಂತೂ ನನ್ನಿಂದಾನೇ ಕಣವ್ವ ನಿನ್ನ ಜೀವನ ಎಲ್ಲ ಹಾಳಾಗಿದ್ದು, ನನ್ನಿಂದ ತಪ್ಪಾಯಿತು, ನನಗೆ ಕ್ಷಮಿಸ್ಬಿಡು, ನನ್ನಿಂದಾನೇ ಹಿಂಗೆಲ್ಲ ಆಗಿದ್ದು, ನಾನೇ ನಿನ್ನ ಜೀವನನೆಲ್ಲ ಹಾಳು ಮಾಡಿಬಿಟ್ಟೆ. ಆವಾಗ ನನಗೆ ಗೊತ್ತಾಯಿತು, ಓ ಆವತ್ತು ಗಾರ್ಮೆಂಟ್ಸಿಂದ ಬಂದಾಗ ನಮ್ಮ ಅಪ್ಪಗೆ ಹಿಂಗೆ ಅಂದಿದ್ನಲ್ವ ನಾನು, ಅಲ್ಲಿಂದ ಇಲ್ಲಿವರೆಗೂ ಆ ಮಾತನ್ನ ನಮ್ಮ ಅಪ್ಪ ಇಷ್ಟು ನೋವು ತಿಂತಾಯಿತಾ, ನಾನು ಅಂದಿರೋ ಒಂದು ಮಾತು ನಮ್ಮ ಅಪ್ಪಗೆ ಇಷ್ಟೊಂದು ನೋವು ಕೊಡ್ತಾಯಿತಾ, ಈಗ ಹತ್ತು ವರ್ಷದಿಂದ ನಮ್ಮ ಅಪ್ಪ ಈ ನೋವು ತಿಂತಾಯಿತಾ ಅಂತ ನನಗೆ ಸಖತ್ ಬೇಜಾರಾಗೋಯ್ತು. ಇಲ್ಲಪ್ಪ ಅವತ್ತೇನೋ ಗಾರ್ಮೆಂಟ್ಸಲ್ಲಿ ಗಲಾಟೆ ಆಗಿತ್ತು, ಆ ಬೇಜಾರಲ್ಲಿ ನಾನು ಆ ಮಾತಂದೆ, ನಾನು ಆ ಮಾತು ನಿನಗೆ ಅನ್ಬಾರ್ದಾಗಿತ್ತು, ತಪ್ಪಾಯಿತು, ನನಗೆ ಕ್ಷಮಿಸ್ಬಿಡು, ಇನ್ನೊಂದ್ಸತಿ ನಾನು ಆ ಥರ ಎಲ್ಲ ನಿನ್ನ ಎದುರುಗಡೆ ಮಾತಾಡಲ್ಲ, ನೀನೇನೇನು ಅನ್ಕೊಬೇಡ, ನನ್ನ ಜೀವನ ಹಂಗಿತ್ತು ಆಯಿತು ಅಷ್ಟೇ, ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ನಾನು ಚೆನ್ನಾಗಿರ್ತೀನಿ, ಚೆನ್ನಾಗಿದ್ದೀನಿ, ನೀನು ನನ್ನ ಬಗ್ಗೆ ಇಷ್ಟೆಲ್ಲ ಕೊರಗ್ತಾ ಇದೀಯ ಅಂತ ಗೊತ್ತಿಲ್ಲ ನೀನು ಹಂಗಂತ ಅಪ್ಪನಿಗೆಲ್ಲ ನಾನು ಸ್ವಲ್ಪ ಧೈರ್ಯ ಎಲ್ಲ ಹೇಳಿ ಎಲ್ಲರೂ ಮಲಗಿದ್ವಿ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನೋಡಿದೆ, ನಮ್ಮ ಅಪ್ಪ ಮಂಚದ ಮೇಲೆ ಕಾಣಲಿಲ್ಲ. ಎಲ್ಲೋಗೈತೆ ಅಂತ ಹೋಗಿ ನೋಡಿದ್ರೆ ಹೊರಗಡೆ ಕಟ್ಟೆ ಮೇಲೆ ಕೂತ್ಕೊಂಡು ಅಳ್ತಾ ಇದ್ರು. ಮತ್ತೆ ಮತ್ತೆ ಯಾಕೆ ಅದನ್ನೇ ನೆನ್ಸ್ಕೊಂಡು ಅಳ್ತಾ ಇದೀಯಾ, ಬಾ ಮಲ್ಕೋ ಅಂತ ಕರೆದೆ. ಅದಕ್ಕೆ ಅಪ್ಪ, ಇಲ್ಲ ನಾನು ನಿನ್ನ ಜೊತೆಗೆ ಮಾತಾಡಬೇಕು, ಬಾ ಕೂತ್ಕೋ ಅಂತ ಕರೆದ್ರು. ಸರಿ ಆಯಿತು ಅಂತಂದು ಹೇಳ್ಬಿಟ್ಟು ನಾನು ಹೋಗಿ ಪಕ್ಕದಲ್ಲಿ ಕೂತ್ಕೊಂಡೆ. ಆಮೇಲೆ ಇಬ್ಬರು ಬೆಳಗಿನ ಜಾವ ಮೂರು ಗಂಟೆವರೆಗೂ ಮಾತಾಡ್ತು ಅಪ್ಪ ನನ್ನ ಜೊತೆ. ಯಾವತ್ತೂ ನಮ್ಮ ಅಪ್ಪ ಅಷ್ಟು ಮಾತಾಡಿರಲಿಲ್ಲ. ಇಲ್ಲ ನಾನು ಮಾತಾಡಬೇಕು ನಿನ್ನ ಜೊತೆ. ಆಮೇಲೆ ನಮ್ಮಪ್ಪ ಹತ್ಕಂತಾನೇ ಹೇಳ್ತಾ ಇದ್ರು, ನನಗೆ ನಾಲ್ಕು ಜನ ಗಂಡು ಮಕ್ಳು ಇರೋ ಬದಲು ನಾಲ್ಕು ಜನ ಹೆಣ್ಮಕ್ಳು ಇದ್ದಿದ್ರೆ ನಾನು ರಾಜನ ಥರ ಇರ್ತಾ ಇದ್ದೆ, ಈ ಕಷ್ಟ ಇರ್ತಾ ಇರಲಿಲ್ಲ ನನಗೆ, ಮಕ್ಕಳಿಂದನೇ ಇಷ್ಟೆಲ್ಲ ನೋವು ತಿಂತೀನಿ ಅಂತ ಗೊತ್ತಿರಲಿಲ್ಲ ನನಗೆ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ ನನಗೆ, ನೀನು ಮಾತ್ರ ಹನುಮಂತನು ನಿಮ್ಮ ಅವ್ವನು ನಿನ್ನ ಗಂಡನ್ನು ನಿನ್ನ ಮಗನ್ನು ಚೆನ್ನಾಗಿ ನೋಡ್ಕೋ, ಚೆನ್ನಾಗಿ ನೋಡ್ಕೋ ನೀನು, ನೀನೇನೇ ಮಾಡೋಕೆ ಮುಂಚೆ ನನ್ನನ್ನು ತಲೇಲಿ ಇಟ್ಕೊಂಡು ಮಾಡು, ಸಡನ್ನಾಗಿ ಯಾರಿಗೂ ಏನು ಅನ್ನೋಕೆ ಹೋಗಬೇಡ, ಯಾರಾದರೂ ಒಂದು ಮಾತು ಅಂದ್ರೂ ಸುಮ್ಮನಾಗ್ಬಿಡು, ಹಿಂದಕ್ಕೆ ತಿರುಗಿಸಿ ಮಾತಾಡಬೇಡ, ಎಲ್ಲ ಸಂಬಂಧಗಳ್ನು ಉಳಿಸ್ಕೊಳ್ಳೋದು ನೋಡು, ಯಾರ ಹತ್ರನೂ ಕಿತ್ತಾಡಬೇಡ, ಯಾರಿಗೂ ಭೇದ ಭಾವ ಮಾಡಬೇಡ ಅಂತ ಎಲ್ಲ ಸ್ವಲ್ಪ ಒಂದಷ್ಟು ಒಂದಷ್ಟು ಬುದ್ಧಿ ಹೇಳ್ತು ನಮ್ಮಪ್ಪ ಕೂರಿಸ್ಕೊಂಡು. ನಮ್ಮಪ್ಪನ ಮನಸ್ಸಲ್ಲಿ ಇಷ್ಟು ನೋವಾಯ್ತಾ, ನಾವೆಲ್ಲ ಮಕ್ಕಳು ಸೇರಿ ಇಷ್ಟು ನೋವು ಕೊಟ್ಬಿಟ್ವ ನಮ್ಮಪ್ಪಗೆ ಅಂತ ನನಗೂ ಸಖತ್ ಬೇಜಾರಾಗೋಯ್ತು. ಅದೇ ಯೋಚನೆಗೆ ನಿದ್ದೆ ಬರಲೇ ಇಲ್ಲ. ಅವತ್ತು ಬೆಳಗ್ಗೆ ಹೊಸ ವರ್ಷ ಎರಡು ಸಾವಿರದ ಹದಿನೆಂಟು ಜನವರಿ ಒಂದು, ಎಲ್ಲ ಹೊಸ ವರ್ಷದ ದಿನ. ಸರಿ ಅಂದ್ಬಿಟ್ಟು ಅವತ್ತು ನಾನು ಹೊಸ ವರ್ಷದ ದಿನ ಬೆಂಗಳೂರಿಗೆ ಬಂದೆ. ಬಂದ್ರೂ ನನಗೆ ಸಮಾಧಾನ ಇರಲಿಲ್ಲ. ಡೈಲಿ ಫೋನ್ ಮಾಡಿ ಅಪ್ಪಂಗೆ ಸಮಾಧಾನ ಮಾಡೋದು, ಮಾತಾಡೋದು ಈ ಥರ ಮಾಡ್ತಾಯಿದ್ವಿ. ಫೆಬ್ರವರಿ ತಿಂಗಳಲ್ಲಿ ಯಾಕೋ ನನಗೆ ಮನಸ್ಸೆಲ್ಲ ಒಯ್ದಾಡೋದು, ಸಮಾಧಾನನೇ ಇರ್ತಾಯಿಲ್ಲ, ಏನೇನೋ ಆಗ್ತೈತೆ, ಯಾಕೋ ಹಿಂಗೆ ಆಗ್ತೈತಲ್ಲ, ಊರಿಗೆ ಹೋಗಿ ಬಂದರೆ ಸಮಾಧಾನ ಆಗ್ಬೋದು ಅಂತ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಫೋನ್ ಮಾಡಿದೆ. ಅದಕ್ಕೆ ಅಪ್ಪ ಅಂತೂ ಮತ್ತೇನು ಬರ್ತೀಯ ಬಿಡವ್ವ, ನಾನೇ ಭಾನುವಾರ ಬರ್ತೀನಿ. ಸರಿ ಭಾನುವಾರ ನೋಡಿದ್ವಿ, ಭಾನುವಾರ ಬರಲೇ ಇಲ್ಲ. ಆಮೇಲೆ ನೆನ್ನೆನೇ ಬರ್ತೀನಿ ಅಂತ ಹೇಳಿತ್ತು, ಯಾಕೆ ಬರಲಿಲ್ಲ ಅಪ್ಪ ಅಂತ ಕೇಳಿದೆ. ಅದಕ್ಕೆ ಅವನಂದ, ಎಲ್ಲೈತಪ್ಪ ಬರೋಕೆ ಅಂತ ಅಂದ. ಹಂಗೇಳಿ ಅಳೋಕೆ ಸ್ಟಾರ್ಟ್ ಮಾಡ್ದ. ಯಾಕೆ ಅಳ್ತಾ ಇದೀಯ, ಏನು ಹೇಳು ಅಂತ ಕೇಳಿದೆ. ಇಲ್ಲ ಕಾಲು ನೋವು ಅಂತ ಹಾಸ್ಪಿಟ್ಲಿಗೆ ಹೋಗಿತ್ತು, ಅಪ್ಪಗೆ ಈ ಥರ ತೀರ್ಕೊಂತು ಅಂತ ಹೇಳ್ದ. ಅದಕ್ಕೆ ನಾನು ಏನೋ ಕಾಲು ನೋವು ಸೊಂಟ ನೋವಿಗೆಲ್ಲ ಹಿಂಗಾಗುತ್ತಾ, ಏನು ಸುಳ್ಳು ಹೇಳ್ತಾ ಇದೀಯ ನನ್ನ ಹತ್ರ, ಬೆಂಗಳೂರಿಗೆ ಬರ್ತೀನಿ ಕಣವ್ವ ನಾನು ಭಾನುವಾರ ಅಂತ ಹೇಳಿತ್ತು, ನೀನು ನೋಡಿದ್ರೆ ಹಿಂಗೆ ಹೇಳ್ತಾ ಇದೀಯ, ಸುಳ್ಳು ಹೇಳ್ಬೇಡ ನಿಜ ಹೇಳು ಅಂತ ಅಂದೆ ನಾನು. ಆಮೇಲೆ ಕನ್ಫರ್ಮ್ ಆಯಿತು, ಹೌದು ಇದು ನಿಜ ಅಂತ. ಸರಿ ಆಯಿತು ಅಂತ ಊರಿಗೆ ಹೋದ್ವಿ. ಅದೆಲ್ಲ ಮುಗಿಸ್ಕೊಂಡು ಎಲ್ಲ ಆಯಿತು. ನಮ್ಮಪ್ಪ ಇದ್ದಾಗ ನನಗೇನೋ ಒಂಥರ ಧೈರ್ಯ ಇತ್ತು.
ಇದನ್ನು ತಡ್ಕೊಳಕ್ಕಾಗಲಿಲ್ಲ. ಈ ನೋವನ್ನು ಸುಧಾರಿಸ್ಕೊಳ್ಳೋ ಅಷ್ಟರಲ್ಲಿ ಕೊರೋನಾ ಬಂದು ಅದು ಒಂದಷ್ಟು ಮೂರ್ನಾಲ್ಕು ವರ್ಷ ಬಾಧೆ ಕೊಡ್ತು. ಅದು ತುಂಬ ಹೊಡೆತ ಕೊಡ್ತು ನನಗೆ. ಅಲ್ಲಿಂದ ನಾನು ಯೋಚನೆ ಮಾಡೋ ರೀತಿಯೇ ಬದಲಾಗೋಯ್ತು. ಅಲ್ಲಿಂದ ನಾನು ಒಂಟಿ ಆಗೋದೆ, ಒಂಟಿಯಾಗಿರೋಕೆ ಸ್ಟಾರ್ಟ್ ಮಾಡಿದೆ. ಮಾತಾಡೋದು ಕಡಿಮೆ ಮಾಡಿದೆ, ಯಾರ ಜೊತೆ ಮಾತಾಡ್ತಿರ್ಲಿಲ್ಲ. ಮೂರು ವರ್ಷ ಯಾರ ಕಾಂಟ್ಯಾಕ್ಟ್ಗೂ ಹೋಗಲಿಲ್ಲ ನಾನು. ದೇವಸ್ಥಾನಗಳಿಗೆ ಹೋಗ್ತಾಯಿದ್ದೆ. ನನಗೆ ಸಮಾಧಾನ ಆಗೋವರೆಗೂ ಕೂತ್ಕೊಂಡಿದ್ದು ಬರ್ತಾಯಿದ್ದೆ. ಮೌನವಾಗಿದ್ದಷ್ಟು ಮನಸ್ಸು ತಿಳಿಯಾಗುತ್ತೆ ಅಂತ ಹೇಳ್ತಾರಲ್ಲ, ಅದು ನಿಜ ಅನ್ನಿಸ್ತು ನನಗೆ. ನಮ್ಮಣ್ಣ ನಮ್ಮವ್ವ ಹೇಳೋರು, ನಾವಿದ್ದೀವಿ ನಿನಗೆ, ಧೈರ್ಯವಾಗಿರು ಅಂತ.
ಆವತ್ತೇನಾದರೂ ನಮ್ಮ ಅಣ್ಣ ನಮ್ಮವ್ವ ನನ್ನ ನಮ್ಮ ಯಜಮಾನ್ರನ್ನ ಕೈ ಹಿಡೀಲಿಲ್ಲ ಅಂದಿದ್ದರೆ ಇರ್ತಾ ಇರಲಿಲ್ಲ ನಾವು.
ಈ ಮೂರು ವರ್ಷದಲ್ಲಿ ನಾನು ಅರ್ಥ ಮಾಡ್ಕೊಂಡಿದ್ದು, ಮನುಷ್ಯನಿಗೆ ಅಹಂಕಾರ ಇರಬಾರ್ದು, ನಾನು ನಂದು ನಂದೇ ನಡಿಬೇಕು, ನಾನು ಹೇಳ್ದಂಗೆ ಕೇಳಬೇಕು, ಇದಿರಬಾರ್ದು, ಯಾರ ಜೊತೆನೂ ರೂಢಾಗಿ ಮಾತಾಡಬಾರ್ದು, ನಾನು ಮಾತಾಡೋದ್ರಿಂದ ಯಾರಿಗೋ ಒಬ್ರಿಗೆ ನೋವಾಗುತ್ತೆ ಅಂದರೆ ಯಾಕೆ ಬೇಕು ಈ ಮಾತು, ಬೇಡ ಕಡಿಮೆ ಮಾಡಿಬಿಡೋಣ ಅಂತ ಅಲ್ಲಿಂದ ಕಡಿಮೆ ಆಯಿತು. ಎಲ್ಲಿ ಮಾತಾಡಬೇಕೋ ಎಷ್ಟು ಮಾತಾಡಬೇಕೋ ಅಷ್ಟೇ ಮಾತಾಡ್ತೀನಿ. ನನ್ನ ಮಾತಿಂದ ಒಳ್ಳೊಳ್ಳೆ ಫ್ರೆಂಡ್ಶಿಪ್ಪು ಸಿಕ್ಕಿದ್ದಾರೆ ನನಗೆ, ಒಳ್ಳೊಳ್ಳೆ ಪಾಠನೂ ಕಲ್ತಿದ್ದೀನಿ. ಮುಂಚೆ ಎಲ್ಲ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ನನಗೆ, ಪಟ್ ಪಟ್ ಅನ್ನಂಗೆ ಎದುರುಗಡೆ ನಿಂತ್ಕೊಂಡು ಮಾತಾಡ್ಬಿಡ್ತಾಯಿದ್ದೆ. ಆವತ್ತು ಇವಳು ನನಗೆ ಹಂಗೆ ಅಂದಿದ್ಲಲ್ವ, ಇವಳು ನನಗೆ ಹಿಂಗೆ ಅಂದಿದ್ಲಲ್ವ ಅಂತ ಅವತ್ತೇನೋ ನಂಗೆ ಗೊತ್ತಿಲ್ದಿರ ಮಾತಾಡಿರ್ತೀನಿ, ಗೊತ್ತೋ ಗೊತ್ತಿಲ್ಲದೇನೋ ಮಾತಾಡಿರ್ತೀನಿ. ಅಂಥವ್ರಿಗೆಲ್ಲ ನನ್ನ ಕಡೆಯಿಂದ ಸಾರಿ. ಎಲ್ಲರೂ ತಪ್ಪು ಮಾಡ್ತಾರೆ, ಅದೇ ಥರ ನಾನು ನಾನೇನು ತ ನಾನೇನು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ, ನಾನು ತಪ್ಪು ಮಾಡಿದ್ದೀನಿ. ಆ ತಪ್ಪಿಂದ ನಾನು ಪಾಠನೂ ಕಲ್ತಿದ್ದೀನಿ. ಜೀವನ ಹೆಂಗೆ ಕೊಡುತ್ತೋ ಹಂಗೆ ನಾವು ತಗೋಬೇಕು. ಇಲ್ಲ ಅದ್ರ ವಿರುದ್ಧ ನಾನೇನೋ ಮಾಡ್ತೀನಿ ಅಂತ ನಿಂತ್ಕೊಂಡ್ರೆ ಕೊಚ್ಕೊಂಡು ಹೊರಟೋಗುತ್ತೆ. ಅಲ್ಲಿಂದ ಎದ್ದು ಬರೋದು ತುಂಬಾ ಕಷ್ಟ ಆಗುತ್ತೆ. ಸೊ ಇದೊಂದು ಗಿಲ್ಟು ನನಗೆ ತುಂಬ ಕಾಡೋದು ಮನಸ್ಸಲ್ಲಿ, ನಮ್ಮ ಅಪ್ಪಗೆ ಹಿಂಗೆ ಅಂದ್ಬಿಟ್ನಲ್ಲ, ಹಿಂಗೆಲ್ಲ ಆಗೋಯ್ತಲ್ಲ ಅಂತ. ಹಂಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಸಾಯೋವರೆಗೂ ಇರುತ್ತೆ ಇದು. ನನಗೊಂದೊಂದು ಸಲ ಅನಿಸುತ್ತೆ, ನಮ್ಮ ಅಪ್ಪಂಗೆ ಸಾಯ್ತೀನಿ ಅಂತ ಮುಂಚೆನೇ ಗೊತ್ತಿತ್ತಾ, ನನ್ನ ಮಗಳ ಹತ್ರ ಎಲ್ಲ ಹೇಳ್ಕೊಬೇಕು ಅಂತ ನಮ್ಮ ಅಪ್ಪಂಗೆ ಯಾಕೆ ಅನ್ನಿಸ್ತು, ನಾನು ಸಾಯೋಕ್ಕೂ ಮುಂಚೆ ನನ್ನ ಮಗಳ ಹತ್ರ ಎಲ್ಲ ಹೇಳ್ಬೇಕು ಅಂತಲೇ ನನ್ನನ್ನು ಕರೆದು ಹೇಳಿದ್ರಾ? ನಮ್ಮ ಅಪ್ಪಂಗೂ ಗೊತ್ತಿರಲಿಲ್ಲ ಅನಿಸುತ್ತೆ ನಾನು ಸಾಯ್ತೀನಿ ಅಂತ. ಏನಂದರೆ ನಮ್ಮಪ್ಪ ನನ್ನ ಹತ್ರ ಎಲ್ಲ ಅವ್ರ ನೋವನ್ನು ಹೇಳ್ಕೊಂಡ್ರಲ್ಲ ಅನ್ನೋದೊಂದು ಸಮಾಧಾನ ಇದೆ ನನಗೆ. ಇವತ್ತು ನಾನು ಏನೇ ಕಲ್ತಿದ್ರು ಅದು ನಮ್ಮಪ್ಪ ನಮ್ಮವ್ವನಿಂದಾನೇ. ನಾನು ಜೀವನದಾಗ ಕೆಲವೊಂದು ಮಾಡಿದಂಥ ತಪ್ಪಿಂದಾನೇ ಇವತ್ತು ನಾನು ಕಲ್ತಿರೋದು. ಅವ್ರ ಬಗ್ಗೆ ನಮಗೇನು ಗೊತ್ತಿಲ್ದಿರ ಮಾತಾಡಬಾರ್ದು, ಯಾರಿಗೂ ಏನು ಅನ್ನಬಾರ್ದು ಅನ್ನೋದು ನನಗೂ ಗೊತ್ತಾಗಿದೆ.
ಅಂದರೆ ನಮ್ಮ ಅತ್ತೆ ಊರಾಗಿದ್ದಿದ್ರೆ ನಮ್ಮಪ್ಪ ಇದನ್ನೆಲ್ಲ ನನ್ನ ಹತ್ರ ಹೇಳ್ಕೊತಿರ್ಲಿಲ್ಲ. ನಮ್ಮ ಅತ್ತೆ ಹುಷಾರಿಲ್ಲ ಅಂತ ಮಂಗಳೂರಾಗ ಹೋಗಿತ್ತು. ಅಣ್ಣ ತಂಗಿ ಇಬ್ಬರು ಒಂದೇ ಊರಾಗಿದ್ದಿದ್ದರಿಂದ ನಮ್ಮ ಅತ್ತೆನ ಬಿಟ್ಟು ಇರ್ತಿರ್ಲಿಲ್ಲ ನಮ್ಮಪ್ಪ. ನಮ್ಮಪ್ಪಂಗೆ ಏನು ಅನ್ನಿಸ್ತಿತ್ತೋ ಎಲ್ಲ ನಮ್ಮ ಅತ್ತೆ ಹತ್ರ ಹೇಳ್ಕೊಳ್ಳೋದು. ನಮ್ಮ ಅತ್ತೆನೂ ಹುಷಾರಿರ್ಲಿಲ್ಲ ಅಂತ ಊರಿಗೆ ಹೋಗೈತೆ. ನಾನು ಅಪ್ಪ ಸಾಯೋಕ್ಕೂ ಮುಂಚೆ ಒಂದೆರಡು ವಾರ ಫೋನ್ ಮಾಡಿದಾಗ ಹೇಳೋದು, ನಮ್ಮ ಅತ್ತೆಗೆ ನಮ್ಮಪ್ಪ ತಾಯಿ ಅಂತ ಕರೆಯೋರು ತಂಗಿಗೆ. ಆವಾಗ ಹೇಳೋದು ನಮ್ಮಪ್ಪ, ಇಲ್ಲ ಕಣವ್ವ ತಾಯಿ ಊರಿಗೆ ಹೋಗಿದ್ದಾಳೆ, ಅವಳು ಇಲ್ಲಿದ್ದಕ್ಕೆ ನನಗೆ ಕೈಕಾಲೇ ಆಡ್ತಾಯಿಲ್ಲ, ಯಾವಾಗ ಬರ್ತಾಳೋ ಏನೋ ಊರಿಂದ ಅಂತ ಹೇಳೋದು ನಮ್ಮಪ್ಪ. ನಾನು ಅಂದ್ರೂ ಅಷ್ಟು ಆಸೆ ನಮ್ಮಪ್ಪಂಗೆ, ನಮ್ಮ ಅತ್ತೆ ಅಂದ್ರೂ ಅಷ್ಟೇ ಆಸೆ. ನಮ್ಮಪ್ಪ ಸಾಯೋವಾಗ ನಾವಿಬ್ಬರೂ ಜೊತೆಗಿಲ್ವಲ್ಲ, ನಮ್ಮ ಅತ್ತೆನೂ ಇಲ್ಲ ನಾನೂ ಇಲ್ಲ. ಎಷ್ಟು ನೆನೆಸ್ಕೊಂಡಿರ್ಬೋದು ನಮ್ಮಪ್ಪ ನಮ್ಮನ್ನು ಆ ಜೀವ ಹೋಗೋವಾಗ. ಅಂಥ ಟೈಮಲ್ಲಿ ನಾವು ನಮ್ಮಪ್ಪನ ಜೊತೆಗೆ ಇರೋಕ್ಕಾಗಲಿಲ್ವಲ್ಲ ಅಂತ ಒಂದೊಂದು ಸಲ ಬೇಜಾರಾಗುತ್ತೆ ನನಗೆ. ಮಕ್ಕಳೇನೇ ತಪ್ಪು ಮಾಡಿದ್ರು ತಂದೆ ತಾಯಿ ಹೊಟ್ಟೆಗೆ ಹಾಕ್ಕೊಂಬಿಡ್ತಾರೆ, ಆದರೆ ನಾವು ಅವ್ರೇನಾರ ತಪ್ಪು ಮಾಡಿದ್ರೆ ಅದನ್ನು ಎತ್ತಿ ಎತ್ತಿ ತೋರಿಸ್ತಾ ಇರ್ತೀವಿ. ಇವಾಗ ನಮ್ಮವ್ವ ಐತೆ, ನಮ್ಮಪ್ಪನಂತೂ ನಾವು ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗಲಿಲ್ಲ, ಇರೋ ತನಕ ಅವ್ವನ್ನಾರ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ನಮ್ಮಣ್ಣ, ನಮ್ಮ ಹನುಮಂತಣ್ಣ ನಾನು ಅಂದ್ಕೊಂಡಿದ್ದೀವಿ. ಅವ್ವಂಗೇನು ಅನ್ನೋಕೆ ಹೋಗಬೇಡ, ಇರೋ ತನಕ ಚೆನ್ನಾಗಿರಲಿ, ತುಂಬಾ ಕಷ್ಟಪಟ್ಟೈತೆ ನಮ್ಮವ್ವನೂ, ಇನ್ನು ಇರೋ ಅಷ್ಟು ದಿವಸ ಆದರೂ ಚೆನ್ನಾಗಿರಲಿ ಅಂತ ಆಸೆ ನಮಗೂ. ಚೆನ್ನಾಗಿ ನೋ ಸೊ ಇಷ್ಟೆಲ್ಲ ಆಯಿತು. ಇವಾಗ ನನಗೇನಾದರೂ ಒಂದೊಂದು ಸಲ ಬೇಜಾರಾದಾಗ ನಮ್ಮ ಫ್ರೆಂಡ್ ಮನೆಗೆ ಹೋಗ್ತೀನಿ. ಫ್ರೆಂಡ್ ಅನ್ನೋದಕ್ಕಿಂತ ಅವರು ನನಗೆ ಸ್ವಂತ ಅಕ್ಕ ಅಣ್ಣನ ಥರ ಇದ್ದಾರೆ. ಅವ್ರ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬಂದರೆ ಸ್ವಲ್ಪ ಸಮಾಧಾನ ಆಗುತ್ತೆ. ಅವರು ಅಷ್ಟೇ, ನಾನು ಹೋಗಿದ ತಕ್ಷಣ ಚೆನ್ನಾಗಿ ಮಾತಾಡಿಸಿ ಎಲ್ಲ ಕಳಿಸ್ತಾರೆ. ಒಂಥರ ಎರಡನೇ ತವ್ರ ಮನೆ ಇದ್ದಂಗೆ ನನಗದು. ಇವತ್ತು ಸೋಮವಾರ, ಸೋಮವಾರ ಈ ವಿಡಿಯೋ ಮಾಡ್ತಿರೋದು ನಾನು. ಅಪ್ಪ ಸತ್ತಿದ್ದು ಸೋಮವಾರನೇ. ಯಾಕೋ ಈಗ ಒಂದು ವಾರದಿಂದ ಒಂದು ಎರಡು ಮೂರು ಸಾರಿ ಕನ್ಸಲ್ಲಿ ಬಂದಿತ್ತು. ಯಾಕೋ ತುಂಬ ನೆನಪಾಗೋದು. ಪಿತೃಪಕ್ಷ ಬೇರೆ ಬಂತಲ್ಲ ಇನ್ನೇನು. ಸರಿ, ನನಗೂ ಅದು ಸಖತ್ ಗಿಲ್ಟ್ ಕಾಡೋದು, ಹಿಂಗೆ ಅಂದ್ಬಿಟ್ನಲ್ಲ ನಮ್ಮ ಅಪ್ಪಂಗೆ ಹಿಂಗೆಲ್ಲ ಮಾತಾಡ್ಬಿಟ್ನಲ್ಲ ಅಂತ. ಅದಕ್ಕೆ ಸರಿ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾಯಿದ್ದೀರಾ ಒಂದು ಲೈಕ್ ಮಾಡಿ. ಈ ವಿಡಿಯೋ ಯಾರಿಗಾದ್ರೂ ಕಳಿಸ್ಬೇಕು ಅಂದರೆ ಶೇರ್ ಮಾಡಿ. ನಿಮಗೇನು ಅನಿಸುತ್ತೋ ಕಮೆಂಟ್ ಮಾಡಿ. Thank you friends.